ಎಸ್, ಗೋಪ್ರೋ ಬ್ಯಾಟ್ರಿ ಆಗೋಗಿತ್ತು. ಈ ಸೀನರಿ ನೋಡಿದ್ರೆ ಯಾಕೋ ಹಂಗೆ ಹೋಗೋಣ ಅಂದ್ಬಿಡೋಣ, ವಿಭೂತಿ ಫಾಲ್ಸ್ ಹತ್ರ ಹೋಗಿ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಬ್ಯಾಟ್ರಿನ. ಬಟ್ ಆದರೆ ಈ ಸೀನರಿ ಹಾಕೋ ಬ್ಯಾಟ್ರಿ, ಇನ್ನೊಂದು ಬ್ಯಾಟ್ರಿ ಇದೆ ಅದನ್ನು ಹಾಕು, ಹೊಡಿ ಕ್ಯಾಪ್ಚರ್ ತಕ್ಕೋ ಸೀನು ಅಂತಂತು. ಸೊ ಸಿಚುವೇಶನ್ನು ಇಲ್ಲಿನ ಎನ್ವೈರ್ನಮೆಂಟು ಡಿಮ್ಯಾಂಡ್ ಆಗೋದ್ರಿಂದ ನನ್ನ ಲಾಸ್ಟ್ ಬ್ಯಾಟ್ರಿಯನ್ನು ಹಾಕ್ಕೊಂಡು ಓಡಿಸ್ತಾ ಇದ್ದೀನಿ. ಇದು ಆಗೋಯ್ತು ಅಂದರೆ ಅಷ್ಟೇ ನನ್ನ ಕ್ಯಾಪ್ಚರಿಂಗು, ಇವತ್ತಿನ ಕ್ಯಾಪ್ಚರು ಮುಗಿಯುತ್ತೆ. ಸೊ ಈ ಬ್ಯಾಟ್ರಿನ ಹುಷಾರಾಗಿ ಯೂಸ್ ಮಾಡಬೇಕು. ಆ ಎರಡು ಬ್ಯಾಟ್ರಿನೂ ರಫ್ ಆ್ಯಂಡ್ ಟಫ್ ಆಡಿಸ್ಬಿಟ್ಟೆ. ನಮಗೆ ಇನ್ನೂ 38 ಮಿನಿಟ್ಸ್ ಇದೆ, 4 ಗಂಟೆ ವಿಭೂತಿ ಫಾಲ್ಸ್ಗೆ ಇನ್ನೂ 24-25 ಕಿಲೋಮೀಟ್ರ್ ಇದೆ. ವಿಭೂತಿ ಫಾಲ್ಸ್ನ ಕ್ಯಾಪ್ಚರ್ ಮಾಡಿದ್ರೆ ಸಾಕು, ಅಲ್ಲಿ ಗಂಟ ಬರುತ್ತೆ ಅಂದ್ಕೊಂಡಿದ್ದೀನಿ. ನೋಡುವ ಏನಂತ ನೋಡ್ರಿ. ಇಲ್ಲಿ ಹಂಗೆ ಭತ್ತ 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 ಹೆಂಗೆ ಕಾಣ್ತೈತೆ ಅಂದರೆ ಪ್ರಕೃತಿ ಒಳಗಡೆನೆ ಬೆಳೆದಿರಂಗಿದೆ ಅನ್ಸುತ್ತೆ ಭತ್ತ. ಆ ಭತ್ತದ ಪೈರು ಏನಿರುತ್ತಲ್ಲ ಸ್ಟಾರ್ಟಿಂಗಲ್ಲಿ ಸೂಪರ್ ಗ್ರೀನಾಗಿರುತ್ತೆ, ಅದನ್ನ ನೋಡೋಕ್ಕೇನೆ ಸೂಪರ್ ಮಾತ್ರ. ಯಮ್ಮ ಸಖತ್ತಾಗಿದೆ. ವಾವ್, ರೋಡೂ ಸಖತ್ತಾಗಿದೆ. ಹುಬ್ಳಿ ಕನೆಕ್ಟ್ ಆಗುತ್ತೆ ಈ ರೋಡ್. 130 ಏನೋ ಇರ್ಬೋದು. ಶಿರಸಿ 64 ಕಿಲೋಮೀಟರ್. ಲೆಫ್ಟ್ ಸೈಡಲ್ಲೆಲ್ಲ ಗೋಕರ್ಣ ಕಡೆ ಕನೆಕ್ಟ್ ಆಗುತ್ತೆ. ಸೂಪರ್. ಗಿಡ್ಡ ಮಲೆನಾಡು ಗಿಡ್ಡ, ಮಲೆನಾಡು ಮಲೆನಾಡು.
ಸಖತ್ತಾಗಿದೆ. ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತ ಅದರಲ್ಲಿ ಇದು ಒಂದು ಏನಂತೀರ, ಓ ರೋಡು ರೋಡು ಹೋಗಿದೆ ಸ್ವಲ್ಪ. ಕಲಘಟ್ಟ 98 ಕಲಗಟ್ಟಿ. ಆಟೋನ ಈ ಥರ ಟರ್ನಿಂಗಲ್ಲಿ ಹುಷಾರಾಗಿ ಎಳಿಬೇಕು, ಯಾಕೆಂದರೆ ಆ ಕಡೆಯಿಂದ ಏನು ಬರ್ತವೆ ಗೊತ್ತಾಗಲ್ಲ. ಈ ಆಟೋನ ಓವರ್ಟೇಕ್ ಮಾಡೋದ್ರಲ್ಲಿ ನಾವು ಇಲ್ಲಿ ಎದುರುಗಡೆ ಏನು ಬರುತ್ತೆ ನೋಡ್ಕೊತೀವಿ. ಸ್ವಲ್ಪ ಹಂಗೆ ಕ್ರಾಸ್ ಜಾಸ್ತಿ ಹೊಡಿತೀವಿ, ಎಕ್ಸಲೇಟ್ರ್ ಜಾಸ್ತಿ, ನಾನು ಎಕ್ಸಲೇಟ್ರ್ ಜಾಸ್ತಿ ಹೊಡೆದ್ರೆ ಸ್ವಲ್ಪ ರೋಡ್ ಮಧ್ಯಕ್ಕೆ ಸ್ವಲ್ಪ ಹಂಗೆ ರೋಡ್ ಮಧ್ಯಕ್ಕೆ ಹೋಗ್ಬಿಟ್ಟಿರ್ತೀವಿ. ಹಿಂಗೆ ಅದಕ್ಕೆ ಹೇಳೋದು, ಆಕ್ಸಿಡೆಂಟ್ ಭಾರಿ ಕೇರ್ಫುಲ್ ಆಗಿರ್ಬೇಕು. ನಾವು ಇನ್ನೊಬ್ರಿಗೆ ಹೇಳ್ತೀವಿ ಅನ್ನೋ ಅಂದಾಗ ಭಾರಿ ಕೇರ್ಫುಲ್ ಇರಬೇಕು ಅಂತ ನಮಗೆ ನಾವೇ ಹೇಳ್ಕೊಳ್ಳೋದು, ಇನ್ನೊಬ್ರಿಗೆ ಹೇಳೋಕ್ಕಾಗಲ್ಲ ಅಷ್ಟೇ. ಅದನ್ನ ನೋಡಿ ಏನಾರು ಅವ್ರು ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಂಡು, ನಾವು ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ನಾವೇ ಓಡಿಸ್ಬಿಟ್ರೆ ಸರಿಯಾಗಲ್ಲ. ಯಲ್ಲಾಪುರ 60. ನಾಳೆ ಇದೆ, ನಾಳೆ ಧಾರವಾಡ, ಗೋಕರ್ಣ ಟು ಧಾರವಾಡ ಹಿಂಗೆ ಇರುತ್ತೆ ರೂಟು. ನನ್ನ ಹತ್ರ ಸ್ವಲ್ಪ ದೂರ. ವಿಭೂತಿ ಫಾಲ್ಸ್, ಯಾಣ, ಹುಬ್ಬಳ್ಳಿ. ಎಚ್ಚರಿಕೆ, ತಿರುಗುಗಳಿವೆ, ನಿಧಾನವಾಗಿ ಚಲಿಸಿ. ಈ ಕಡೆ ಎಲ್ಲ ಹಾವುಗಳು ಜಾಸ್ತಿ. ನಾನು ಲಾಸ್ಟ್ ಟೈಮು ತೀರ್ಥಹಳ್ಳಿ ಟು ಮೂಕಾಂಬಿಕಾ ಟೆಂಪಲ್ ಹೋಗ್ಬೇಕಾದ್ರೆ ಎಷ್ಟು ಹಾವುಗಳು ಸಿಕ್ಕಿರ್ಬೋದು ಹೇಳಿ, ಎಷ್ಟು ರೋಡು ಕ್ರಾಸ್ ಆಗಿದಾವೆ ಅಂದರೆ ಒಂದು 3-4 ಹಾವು ರೋಡಲ್ಲಿ ಕ್ರಾಸ್ ಆಗಿವೆ. 3-4. ಒಂದಂತೂ ಯಾರೋ ಕಾರ ಎತ್ಸ್ಕೊಂಡು, ಕಾರ ಏನೋ ಹಚ್ಕೊಂಡು ಹೋಗ್ಬಿಟ್ಟಿದ್ರು ರೋಡಲ್ಲಿ. ಅಷ್ಟು ಹಾವುಗಳು ಓಡಾಡ್ತಾ ಇದ್ದಾವೆ ಅಲ್ಲಿ ತೀರ್ಥಹಳ್ಳಿಯಿಂದ ಮೂಕಾಂಬಿಕಾ ಹೋಗೋ ರೋಡಲ್ಲಿ.
ನನಗೆ ಶಾಕು. ಆಮೇಲೆ ಗೊತ್ತಾಯಿತು ಆ ಪ್ರದೇಶದಲ್ಲಿ ಜಾಸ್ತಿನೇ ಇರ್ತಾವಂತೆ ಹಾವುಗಳು. ಇಲ್ಲಿ ಆಗುಂಬೆ, ಮಲೆನಾಡ ಇದರಲ್ಲಿ ಆಗುಂಬೆ, ಮೂಕಾಂಬಿಕಾ ಟೆಂಪಲ್ಲು ಈ ಕಡೆ ಸಖತ್ ಹಾವುಗಳು ಇರ್ತಾವಂತೆ. ಮೂರ್ನಾಲ್ಕು ಹಾವುಗಳು ನಾನು ಕ್ಯಾಪ್ಚರ್ ಮಾಡಲಿಲ್ಲ, ಕ್ಯಾಮ್ರಾ ಇರಲಿಲ್ಲ ಅವಾಗೆಲ್ಲ. ಇಲ್ಲ ಸ್ವಲ್ಪ ರೋಡು ಸರಿ ಇಲ್ಲ. ಅಯ್ಯಯ್ಯೋ, ಅಲ್ಲಿ ಗಂಟ ಚೆನ್ನಾಗಿತ್ತಲ್ಲ ರೋಡು. ಹುಬ್ಳಿ ಕನೆಕ್ಟ್ ಆಗೋ ರೋಡ ಇದು. ಚೆನ್ನಾಗಿಲ್ಲ ಅಂತ ಇದ್ರು ಯಾರೋ ರೋಡ್ ಇದು. ಯಾಣ 28, ವಿಭೂತಿ ಫಾಲ್ಸ್ 21. ಅಲ್ಲಿಂದ ಒಂದು 8 ಕಿಲೋಮೀಟ್ರ್ ಹೋಗ್ಬೋದು. ನನ್ನ ಮೊಬೈಲ್ ಬೇರೆ ಚಾರ್ಜ್ ಇಲ್ಲ. 21 ಕಿಲೋಮೀಟ್ರ್ ಇದೆ. ವಿಭೂತಿ ಫಾಲ್ಸ್, ಯಾಣ, ಹುಬ್ಳಿ, ಸಂತೆಪೇಟೆ. ಫಾಲ್ಸ್ ಕ್ಯಾಪ್ಚರ್ ಮಾಡುವ. ಸಂತೆಪೇಟೆ ಚೆನ್ನಾಗಿದೆ, ಒಂಥರ ಆಫ್ ರೋಡ್ ಥರ. Veg and non veg family restaurant, hotel Hani. ಎಲ್ಲಿದೆ ಗುರು ಹೋಟೆಲ್ ಹಾನಿ? ಹೋಟೆಲ್ ಹಾನಿ ಇಲ್ಲಿದೆ. ಹೋಟೆಲ್ ಹಾನಿ ಫ್ಯಾಮಿಲಿ ರೆಸ್ಟೋರೆಂಟ್. ಊಟ ತಯಾರಾಗಿದೆ, ನಮ್ಮದು ಊಟ ಆಗಿದೆ. ಕ್ಯಾಮ್ರಾ ಆಫ್ ಮಾಡೋಣ. ಇರೋದೇ ಒಂದೇ ಒಂದು ಬ್ಯಾಟ್ರಿ.